ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಮೇ 1ರಿಂದ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಈ ರಾಶಿಯವರು ವಿವಾಹಾದಿ ಶುಭ ಕಾರ್ಯ, ಮನೆ ಕಟ್ತಕ್ಕಂಥ ಕಾರ್ಯ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡಲಿಕ್ಕೆ, ವಾಹನ ತೆಗೆದುಕೊಳ್ಳಿಕ್ಕೆ ಇತ್ಯಾದಿ ವಿಚಾರಗಳಿಗೆ ಶುಭಪ್ರದ ಆಗಿರ್ತದೆ. ಆದರೆ ನಿಧಾನವಾಗಿ ಯೋಚನೆ ಮಾಡಿ ಸರಿಯಾದ ನಿರ್ಧಾರ ತೆಗೆದುಕೊಂಬುದು ಉತ್ತಮ. ಪಾರ್ಟ್ನರ್ಶಿಪ್ ವ್ಯವಹಾರಗಳು ಬೇಡ. ಬೇರೆಯವ್ರನ್ನ ನಂಬಿ ತೊಂದರೆಗೆ ಒಳಗಾಗಬೇಡಿ. ಹಾಗೆ ಈ ರಾಶಿಯವರಿಗೆ ಅರ್ಧ ಪಂಚಮ ಶನಿ ದೋಷ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ, ಅಡೆತಡೆ ಆಗುತ್ತೆ, ಆಲಸ್ಯ ಆಗುತ್ತೆ. ಅಂದುಕೊಂಡ ಸಮಯಕ್ಕೆ ಕೆಲಸ ಕಾರ್ಯಗಳು ಆಗೋದಿಲ್ಲ. ನೀವು ಯಾರಿಗಾದರೂ ಹಣ ಕೊಟ್ಟರೆ ಅಥವಾ ಹಣ ತೆಗೆದುಕೊಂಡ್ರೆ ಆ ಸಮಯಕ್ಕೆ ಹಣ ವಾಪಸ್ಸು ಬರಲ್ಲ, ನಿಮಗೆ ಕೊಡಲಿಕ್ಕೂ ಆಗೋದಿಲ್ಲ. ವಿಶೇಷವಾಗಿ ನಿಮ್ಮ ರಾಶಿಗೆ ಶನಿ ಭಗವಾನರು ಶತ್ರು ಆಗಿರೋದ್ರಿಂದ ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳು ದೀಪ ಹಚ್ಚೋದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿಯೋದು, ಶನಿ ಭಗವಾನರ ಮಂತ್ರ ಜಪ ಮಾಡೋದು, ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಕೆಲವರು ಈಶ್ವರನ ದೇವಸ್ಥಾನದಲ್ಲಿ, ಆಂಜನೇಯನ ದೇವಸ್ಥಾನದಲ್ಲಿ, ಮಹಾಕಾಳಿ ದೇವಸ್ಥಾನದಲ್ಲಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ, ಗಣಪತಿ ದೇವರ ದೇವಸ್ಥಾನದಲ್ಲೂ ಸಹ ಪೂಜೆಯನ್ನು ಕೊಡ್ಬೋದು. ಆದರೆ ಶನಿ ಭಗವಾನರಿಗೆ ತಪ್ಪದೇ ಪೂಜೆ ಕೊಡೋದು ಉತ್ತಮ. ಗ್ರಹಗಳ ಅಧಿಪತಿ ಶನಿ ಭಗವಾನರಾಗಿರೋದ್ರಿಂದ ಶನಿ ಭಗವಾನರಿಗೆ ಪೂಜೆ ಕೊಡಿ. ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಬೇಡ. ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾದ ದಿನ ಶನಿವಾರ ಅಲ್ಲ. ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬೇಡಿ. ನಾನ್ ವೆಜ್ಜು ಅಥವಾ ಡ್ರಿಂಕ್ ಹ್ಯಾಬಿಟ್ ಎಲ್ಲ ಶನಿವಾರ ಉತ್ತಮ ಅಲ್ಲ. ಶನಿವಾರ ಸಾಯಂಕಾಲ ಪ್ರಯಾಣ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸೋದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಈ ರಾಶಿಯವರಿಗೆ ನಾಗದೋಷ ಬೇರೆ ಇರೋದ್ರಿಂದ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರ, ಷಷ್ಠಿ ಅಥವಾ ಪಂಚಮಿ ದಿನಗಳಂದು, ಆಶ್ಲೇಷ ನಕ್ಷತ್ರದ ದಿನದಂದು ನಾಗದೇವರಿಗೆ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ಎಳನೀರಿನ ಅಭಿಷೇಕ, ನಿಮಗೆ ಇಷ್ಟವಾದಂಥ ಪೂಜೆಯನ್ನು ಕೊಡೋದು ಭಾಳ ಉತ್ತಮ. ಇನ್ನು ಅನುಕೂಲ ಇರ್ತಕ್ಕಂಥವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೋದು. ಬಟ್ ನಿಮ್ಮ ರಾಶಿಗೆ ಗುರುಬಲ ಇದೆ, ಆದರೆ ಶನಿದೋಷ ಮತ್ತು ಸರ್ಪದೋಷ ಇರೋದ್ರಿಂದ ಇವುಗಳ ಪರಿಹಾರ ಮಾಡಿಕೊಂಡು ಮುಂದುವರಿಯೋದು ಉತ್ತಮ. ನಿಮ್ಮ ರಾಶಿಗೆ ಮಂಗಳವಾರ, ಭಾನುವಾರ, ಶುಕ್ರವಾರ, ಗುರುವಾರಗಳಂದು ಶುಭ ದಿನಗಳಾಗಿರ್ತದೆ. ನಿಮ್ಮ ರಾಶಿಯ ಪ್ರಕಾರ ನೀವು ವ್ಯಾಪಾರ ವ್ಯವಹಾರ ಮಾಡುವ ಕಡೆ ಕೆಂಪು ಬಣ್ಣ, ಬಿಳಿ ಬಣ್ಣ, ಹಳದಿ ಬಣ್ಣಗಳನ್ನು ಹಾಕ್ಕೋಬೋದು. ಹಾಗೆ ನಿಮ್ಮ ರಾಶಿಗೆ ಉತ್ತರ ದಿಕ್ಕು ಆಗಿ ಬರೋದಿಲ್ಲ, ಪೂರ್ವ ದಿಕ್ಕು ಶುಭಪ್ರದ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ದಿಕ್ಕುಗಳು ಶುಭಪ್ರದವಾಗಿ ಇರ್ತವೆ. ವಿಶೇಷವಾಗಿ ಶನಿಯ ದೋಷದ ಪ್ರಭಾವ ಬಲವಾಗಿ ಇರೋದ್ರಿಂದ ತಪ್ಪದೆ ಶನಿ ಭಗವಾನರಿಗೆ ಪೂಜೆ ಕೊಟ್ಟು ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ಕೊಳ್ಳಿ 8 ಸಲ. ಶನಿವಾರ ಕಪ್ಪು ನೀಲಿ ಬಟ್ಟೆ ಧಾರಣೆ ಮಾಡಬೇಡಿ. ಇನ್ನು ವಿದ್ಯಾರ್ಥಿಗಳಿಗೆ ಓದಿದ್ದು ಸ್ವಲ್ಪ ಮರ್ತೋಗ್ತಕ್ಕಂಥದ್ದು, ಅಥವಾ ಓದೋ ಸಂದರ್ಭದಲ್ಲಿ ಆಲಸ್ಯ ಉಂಟಾಗ್ತಕ್ಕಂಥದ್ದು, ಅಥವಾ ನಿದ್ದೆ ಬರ್ತಕ್ಕಂಥದ್ದು, ಅಥವಾ ಓದಿದ ವಿಚಾರಗಳು ಸರಿಯಾಗಿ ಗ್ರಹಣ ಆಗದಲ್ಲೇ ಇರ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಇವರೆಲ್ಲ ತಪ್ಪದೆ ಗಣಪತಿ ದೇವಾಲಯಗಳಲ್ಲಿ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಎಷ್ಟು ಶುಭಪ್ರದವಾಗಿ ಗುರುಬಲ ಇದೆಯೋ ಅಷ್ಟೇ ಪವರ್ಫುಲ್ಲಾಗಿ ಶನಿ ಭಗವಾನರ ಪ್ರಭಾವ ದೋಷ ಇದೆ. ಗುರುವಿಗಿಂತ ಶನಿ ಭಗವಾನರ ಪ್ರಭಾವವೇ ಜಾಸ್ತಿ ಇರೋದ್ರಿಂದ ತಪ್ಪದೆ ಈ ಭಗವಾನರಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಕೊಟ್ಟು ದೇವಸ್ಥಾನಗಳಲ್ಲಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ಕೆಲವರು ಮನೆಯಲ್ಲೇ ಒಂದು ಕಂಚಿನ ಹರಿವಾಣದಲ್ಲಿ ಒಂದು 100 ಗ್ರಾಮ್ನಷ್ಟು ಎಳ್ಳೆಣ್ಣೆ ಹಾಕ್ಕೊಂಡು ಒಂದು ಕಾಯಿನ ಹಾಕ್ಕೊಂಡು 8 ಸುತ್ತು ಪ್ರದಕ್ಷಿಣೆ ಬಂದು ಮುಖ ನೋಡಿ ಅದನ್ನು ಆ ಎಣ್ಣೆಯನ್ನು ದೇವಸ್ಥಾನಕ್ಕೆ ದಾನ ಕೊಡ್ತಕ್ಕಂಥದ್ದು, ಇಲ್ಲ ಮನೆ ದೇವರಿಗೆ ದೀಪ ಹಚ್ಚೋದ್ರಿಂದಲೂ ಶುಭ ಫಲಗಳು ಸಿಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.